ಕನ್ನಡ ಕವಿಗುಚ್ಛ ಆಯೋಜಿಸಿದ ಯೂಟ್ಯೂಬ್ ಸ್ಪರ್ಧೆಗಾಗಿ ಹೆಸರು ಶ್ರೀಮತಿ ವಿಜಯ ಗಣಪತಿ ಶೆಟ್ಟಿ, ಸಿರ್ಸಿ, ಕ್ರಮ ಸಂಖ್ಯೆ ಇಪ್ಪತ್ತೊಂಬತ್ತು. ಶೀರ್ಷಿಕೆ ಮರ್ಯಾದಾ ಪುರುಷೋತ್ತಮ ರಾಮ. ರಾಮ ನಿನ್ನ ನಾಮಬಲದೆ ಬವಣೆಯೆಲ್ಲ ದೂರವು, ರಾಮ ನಿನ್ನೊಲುಮೆಯಿಂದ ಭುವಿಯಲಿನ್ನೂ ಸೌಖ್ಯವು. ರಾಮ ನಿನ್ನ ನಾಮಬಲದೆ ಬವಣೆಯೆಲ್ಲ ದೂರವು, ರಾಮ ನಿನ್ನೊಲುಮೆಯಿಂದ ಭುವಿಯಲಿನ್ನೂ ಸೌಖ್ಯವು. ಪೂಜ್ಯ ನೀನು ದೈತ್ಯರನ್ನು ಬಾಲ್ಯದಲ್ಲೇ ಮಣಿಸಿದೆ, ಪೂಜ್ಯ ನೀನು ದೈತ್ಯರನ್ನು ಬಾಲ್ಯದಲ್ಲೇ ಮಣಿಸಿದೆ. ಶಿವಧನುಸ್ಸನ್ನು ಮಣಿಸಿ ಸೀತಾಮಾತೆಯ ವರಿಸಿದೆ, ಶಿವಧನುಸ್ಸನ್ನು ಮಣಿಸಿ ಸೀತಾಮಾತೆಯ ವರಿಸಿದೆ. ತಂದೆ ವಚನ ಉಳಿಸಲೆಂದೇ ವನವಾಸಕ್ಕೋದೆ ರಾಮ, ತಂದೆ ವಚನ ಉಳಿಸಲೆಂದೇ ವನವಾಸಕ್ಕೋದೆ ರಾಮ. ಶಬರಿ ಕೊಟ್ಟ ಬೋರೆ ಹಣ್ಣು ಎಂಜಲೆನದೆ ತಿಂದೆ ರಾಮ, ಶಬರಿ ಕೊಟ್ಟ ಬೋರೆ ಹಣ್ಣು ಎಂಜಲೆನದೆ ತಿಂದೆ ರಾಮ. ರಾಮ ನಿನ್ನ ಸ್ಮರಣೆಯಲ್ಲಿ ಎನಿತು ಭಕ್ತಿ ಸಿಂಚನ, ರಾಮ ನಿನ್ನ ಸ್ಮರಣೆಯಲ್ಲಿ ಎನಿತು ಭಕ್ತಿ ಸಿಂಚನ. ಪಾದಸ್ಪರ್ಶ ಮಾತ್ರದಿಂದ ಅಹಲ್ಯ ಶಾಪ ವಿಮೋಚನ, ಪಾದಸ್ಪರ್ಶ ಮಾತ್ರದಿಂದ ಅಹಲ್ಯ ಶಾಪ ವಿಮೋಚನ. ರಾಜಾರಾಮ ಸೀತಾರಾಮ ಏಕಪತ್ನಿ ವ್ರತಸ್ಥರಾಮ, ರಾಜಾರಾಮ ಸೀತಾರಾಮ ಏಕಪತ್ನಿ ವ್ರತಸ್ಥರಾಮ. ಪ್ರಜಾಪಿತ ರಾಜೀವಲೋಚನ ಮರ್ಯಾದಾ ಪುರುಷೋತ್ತಮ, ಪ್ರಜಾಪಿತ ರಾಜೀವಲೋಚನ ಮರ್ಯಾದಾ ಪುರುಷೋತ್ತಮ. ಸೀತಾಮಾತೆಯ ಅಪಹರಿಸಿದ ದುಷ್ಟರಾವಣನ ಮರ್ದಿಸಿದೆ, ಸೀತಾಮಾತೆಯ ಅಪಹರಿಸಿದ ದುಷ್ಟರಾವಣನ ಮರ್ದಿಸಿದೆ. ಭಕ್ತ ಹನುಮನ ಆರಾಧ್ಯ ದೈವ ನೀನಾದೆ ಭಕ್ತ ವತ್ಸಲ ರಾಮ, ಭಕ್ತ ಹನುಮನ ಆರಾಧ್ಯ ದೈವ ನೀನಾದೆ ಭಕ್ತ ವತ್ಸಲ ರಾಮ. ಪಾಮರರಾದ ನಮ್ಮನು ಹರಸು ರಘುಕುಲ ತಿಲಕ ಕೋದಂಡರಾಮ, ಪಾಮರರಾದ ನಮ್ಮನು ಹರಸು ರಘುಕುಲ ತಿಲಕ ಕೋದಂಡರಾಮ. ಅಯೋಧ್ಯೆಯ ದೇಗುಲದಿ ನೆಲೆಸು, ಅಯೋಧ್ಯೆಯ ದೇಗುಲದಿ ನೆಲೆಸು. ಸೇವಾಭಾಗ್ಯವ ಕೊಡೋ ಶ್ರೀರಾಮ, ಸೇವಾಭಾಗ್ಯವ ಕೊಡೋ ಶ್ರೀರಾಮ, ಸೇವಾಭಾಗ್ಯವ ಕೊಡು ಶ್ರೀರಾಮ.